ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಗಾರ್ಡನ್ನಲ್ಲಿ ಸ್ವಲ್ಪ ಸ ದಾಸವಾಳ ಗಿಡ ಮತ್ತು ರೋಸ್ ಗಿಡನ ಕಟಿಂಗ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕೆಲವು ಕಟಿಂಗ್ಸ್ಗಳು ಬಂದಿವೆ. ಯಾವ ರೀತಿ ಕಟಿಂಗ್ಸ್ ಎಲ್ಲ ಬಂದಿದ್ದಾವೆ ಮತ್ತು ನಾನು ಯಾವ್ಯಾವ್ದೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಇವತ್ತು ಕಟಿಂಗ್ಸ್ನ ಅಂತ ನೋಡೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ತುಂಬ ಜನ ಕೇಳ್ತಾಯಿದ್ರು, ಈ ಹೂವನ್ನ ಯಾಕೆ ಕೀಳ್ತಾ ಇಲ್ಲ ನೀವು ಗಾರ್ಡನ್ನಲ್ಲಿ ಅಂತ ಕೇಳ್ತಾ ಇದ್ರಲ್ವ, ಅದಕ್ಕೆ ಇವತ್ತು ಹೇಳ್ತಾ ಇದ್ದೀನಿ ನೋಡಿ. ನಾನು ಇದನ್ನು ಮೀಶೋ ಆ್ಯಪಿಂದ ತರಿಸ್ಕೊಂಡಿದ್ದೆ ಸೀಡ್ಸು. ಆ ಸೀಡ್ಸ್ನ ನಾನು ಎಲ್ಲನೂ ಕೂಡ ಹಾಕ್ಬಿಟ್ಟಿದ್ದೆ. ಅದರಲ್ಲಿ ಇದು ಒಂದೇ ಗಿಡ ಚೆನ್ನಾಗಿ ಬಂದಿರೋದು, ಇದ್ದವೆಲ್ಲ ಒಂದೇ ಲೇಯರ್ ಬರ್ತಾಯಿದ್ದಿದ್ದು, ಇದು ತುಂಬಾ ಲೇಯರ್ ಇದೆ. ಅದಕ್ಕೋಸ್ಕರ ಇದನ್ನು ಹಾಗೆ ಬಿಟ್ಕೊಂಡಿದ್ದೀನಿ. ಹೂವು ಚೆನ್ನಾಗಿ ಬಲ್ತ ಮೇಲೆ ಗಿಡದಲ್ಲೇ ಒಣಗಿಸಿದ್ರೆ ಅದು ಸೀಡ್ಸ್ ಆಗುತ್ತೆ. ಆ ಸೀಡ್ಸ್ ನನಗೆ ಬೇಕು, ಮತ್ತು ಎಲ್ಲ ಇದೇ ಥರ ಹೂವನ್ನು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ನಾನು ಇದರಲ್ಲಿ ಒಂದು ಹೂವನ್ನು ಕೀಳ್ದೇ ಅದೇ ಇದೇ ರೀತಿ ಬಿಟ್ಟಿದ್ದೀನಿ, ಒಂದು ಹೂವನ್ನು ಕಿತ್ಕೊಂಡಿಲ್ಲ. ಇವಾಗ ಕಟಿಂಗ್ಸ್ನ ಹಾಕ್ಕೊಳ್ಳೋಣ ನೋಡಿ. ನನಗೆ ಎರಡು ಕಟಿಂಗ್ಸ್ ಹಾಕ್ಕೊಂಡಿದ್ದೆ ದಾಸವಾಳದ ಗಿಡನ, ಅವು ಎರಡೂ ಕೂಡ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಮತ್ತು ಇವಾಗ ಸ್ವಲ್ಪ ಕೆಲವನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಕಟಿಂಗ್ಸು, ಅವು ಕೂಡ ಇವಾಗೆಲ್ಲ ಚಿಗುರು ಹೊಡಿತಾ ಇದ್ದಾವೆ ನೋಡಿ, ಮೂರು ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೂ ಸ್ವಲ್ಪ ಕಟಿಂಗ್ಸ್ಗಳನ್ನೆಲ್ಲ ತಂದು ಇಟ್ಕೊಂಡಿದ್ದೀನಿ. ನನಗೆ ಗಾರ್ಡನಲ್ಲಿ ತುಂಬಾ ಜಾಗ ಇದೆ ಹಾಕ್ಕೊಳ್ಳೋದಕ್ಕೆ. ಆದರೆ ಮಳೆ ಬಂದರೆ ಮಳೆಗಾಲದಲ್ಲಿ ಜಾಸ್ತಿ ಹೂವಿನ ಗಿಡ ಹಾಕ್ಕೊಂಡಾಗ ನೀರು ನಿಂತ್ಕೊಳ್ತು ಅಂದರೆ ಗಿಡ ಎಲ್ಲ ಹಾಳಾಗಿಬಿಡ್ತವೆ. ಅದಕ್ಕೆ ಅಲ್ಲಿ ಬರೀ ತರಕಾರಿ ಸೊಪ್ಪುಗಳನ್ನ ಆ ಥರ ಬೆಳ್ಕೊಳ್ಳೋಣ ಅಂದ್ಬಿಟ್ಟು ನಾನಿವಾಗ ಸ್ವಲ್ಪ ಪಾಟ್ಗಳನ್ನ ತರಿಸ್ಕೊಂಡಿದ್ದೀನಿ. ಪಾಟಲ್ಲೇ ಹೂವಿನ ಗಿಡಗಳನ್ನ ಬೆಳ್ಕೊಳ್ಳೋಣ. ಒಂದು ಸೈಡಲ್ಲಿ ಬರೀ ಕನಕಾಂಬ್ರ ಗಿಡ ಮಾತ್ರ ಹಾಕ್ಕೊಳ್ಳೋಣ, ಇನ್ನೊಂದು ಸೈಡಲ್ಲಿ ತರಕಾರಿ ಸೊಪ್ಪು ಆ ಥರ ಬೆಳೆನ ಬೆಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ನಾನೊಂದಷ್ಟು ಸೊ ಪಾಟ್ಗಳನ್ನ ತೊಗೊಂಡಿದ್ದೀನಿ, ಕವರ್ ಗ್ಲೋ ಬ್ಯಾಗ್ಗಳನ್ನ ಮೀಶೋ ಆ್ಯಪಿಂದ. ನೋಡಿ, ನಾನು ಇವಾಗ ಕಟಿಂಗ್ಸ್ಗಳನ್ನ ತೊಗೊಂಬಂದು ಇಟ್ಕೊಂಡಿದ್ದೀನಿ. ರೋಸ್ದು ಮತ್ತು ದಾಸವಾಳ ಗಿಡದ್ದು ಮಣ್ಣು ಮತ್ತು ಗೊಬ್ಬರ ಎರಡನ್ನೂ ಇಟ್ಕೊಂಡಿದ್ದೀನಿ. ಎರಡನ್ನೂ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೋಡಿ ಈ ರೀತಿ ನಾನು ಮೀಶೋ ಆ್ಯಪಿಂದ ತೊಗೊಂಡಿರುವಂಥ ಬ್ಯಾಗ್ಗಳು. ಇದಕ್ಕೆ ನಾನಿವಾಗ ಕಟಿಂಗ್ಸ್ಗಳನ್ನ ಹಾಕ್ಕೊಳ್ತೀನಿ. ಮೊದಲಿಗೆ ಈ ಮಣ್ಣು ಮತ್ತು ಗೊಬ್ಬರ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಯಾವುದೇ ಒಂದು ಸಸಿನ ಹಾಕೋಬೇಕು ಅಂತಂದರೆ ಮಣ್ಣು ಗೊಬ್ಬರ ಎರಡನ್ನೂ ಮಿಕ್ಸ್ ಮಾಡಿ ನಾವು ಹಾಕ್ಕೊಳ್ಳೋದ್ರಿಂದ ಗಿಡಗಳು ತುಂಬಾ ಚೆನ್ನಾಗಿ ಬರ್ತವೆ. ಯಾವ ಗಿಡನೂ ಕೂಡ ಹಾಳಾಗೋದಿಲ್ಲ. ಯಾಕೆ ಅಂತಂದರೆ ನಾವು ಗೊಬ್ಬರ ಬೇರೆ ಗೊಬ್ಬರ ಹಾಕೋ ಅವಶ್ಯಕತೆ ಇರೋದಿಲ್ಲ. ನಾವು ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡೋದ್ರಿಂದ ಗಿಡಗಳು ಯಾವುದೇ ಗಿಡ ಆಗಿರ್ಬೋದು ಚೆನ್ನಾಗಿ ಬರ್ತವೆ. ಮತ್ತು ನಾವು ಹದಿನೈದು ದಿನಕ್ಕೆ ಒಂದು ಸಲನಾದರೂ ಅಥವಾ ತಿಂಗ್ಳಿಗೆ ಒಂದು ಸಲನಾದ್ರೂ ಈ ಕೊಟ್ಟಿಗೆ ಗೊಬ್ಬರನ ಗಿಡಗಳ್ಗೆ ಹಾಕೋದ್ರಿಂದ ನಾವು ಬೇರೆ ಫರ್ಟಿಲೈಸ್ ಫರ್ಟಿಲೈಸರ್ಗಳಾಗಿರ್ಬೋದು ಅಥವಾ ಗೊಬ್ಬರಗಳ್ನ ನಾವು ಮೆಡಿಷನ್ಸ್ ಗೊಬ್ಬರಗಳು ಯಾವುದೇ ಇರ್ಬೋದು, ಆ ಥರ ಗೊಬ್ಬರನ ಹಾಕೋ ಅವಶ್ಯಕತೆ ಇರೋದಿಲ್ಲ. ನಾವು ಈ ರೀತಿ ಮಿಕ್ಸ್ ಮಾಡಿ ಒಂದೇ ಸಲ ಹಾಕೋಬಿಟ್ರೆ ಸರಿ, ತುಂಬಾ ಗಿಡಗಳು ಚೆನ್ನಾಗಿ ಬರ್ತವೆ. ನೋಡಿ, ನಾನಿವಾಗ ತುಂಬ್ಕೊಳ್ತಾ ಇದ್ದೀನಿ. ಈ ಥರ ಗ್ರೋ ಬ್ಯಾಗ್ಗಳನ್ನ ತೊಗೊಂಡಿದ್ದೀನಿ. ಪಾಟ್ಗಳು ಬಿಸಿಲಲ್ಲಿ ಒಣಗಿ ಒಣಗಿ ಒಡೆದೋಗ್ಬಿಡ್ತವೆ.
ಅಂದರೆ ಈ ಥರ ಬ್ಯಾಗ್ಗಳು ತೊಗೊಂಡ್ರೆ ತುಂಬ ದಿನ ಬಾಳಿಕೆ ಬರ್ತವೆ ಅಂತೇಳ್ಬಿಟ್ಟು ನಾನು ಈ ಥರ ಗ್ಲೋ ಬ್ಯಾಗ್ಗಳನ್ನ ತೊಗೊಂಡಿದ್ದೀನಿ. ನೋಡಿ, ಇದಕ್ಕೆ ಇವಾಗ ನಾನು ಮಣ್ಣೆಲ್ಲ ನೀಟಾಗಿ ತುಂಬ್ಕೊಳ್ತೀನಿ. ಸ್ವಲ್ಪ ಲೂಸಾಗಿ ತುಂಬ್ಕೋಬೇಕು ಮಣ್ಣನ್ನ. ನಾವು ಯಾವುದೇ ಒಂದು ಗಿಡ ಹಾಕಬೇಕು ಅಂದ್ರೂ ತುಂಬ ಟೈಟಾಗಿ ಅದ್ಮಿ ಅದ್ಮಿ ತುಂಬಬಾರ್ದು ಮಣ್ಣನ್ನ. ಸ್ವಲ್ಪ ಲೂಸ್ ಲೂಸಾಗಿದ್ರೇ ಗಿಡ ತುಂಬಾ ಚೆನ್ನಾಗಿ ಬರ್ತವೆ. ನೋಡಿ, ನಾನು ಇವಾಗ ಎಷ್ಟು ಒಂದು ಹತ್ತು ಬ್ಯಾಗು ನಾನು ತರಿಸ್ಕೊಂಡಿದ್ದು, ಅಷ್ಟಕ್ಕಾಗುವಷ್ಟು ಮಣ್ಣನ್ನು ಕೂಡ ತಂದಿಟ್ಕೊಂಡಿದ್ದೆ. ಇವಾಗ ಎರಡು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಹತ್ತು ಎಂಟು ಬ್ಯಾಗ್ಗೆ ನಾನು ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ಕಟಿಂಗ್ಸ್ಗಳನ್ನ ಈ ಬ್ಯಾಗಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಆರು ಬ್ಯಾಗ್ಗೆ ರೆಡಿ ಮಾಡಿದ್ದೀನಿ. ಇನ್ನೂ ಮಣ್ಣಿದೆ, ಇನ್ನೂ ಒಂದೆರಡು ಬ್ಯಾಗ್ ಇದ್ದಾವೆ, ಅವಕ್ಕೆ ಆಮೇಲೆ ಹಾಕ್ಕೊಳ್ತೀನಿ. ಇವಾಗ ನೋಡಿ, ಕಟಿಂಗ್ಸ್ ರೋಸ್ ಗಿಡಗಳು ಇವು ಕಲರ್ಸ್ ಕಲರ್ಸ್ಗಳಿವೆ. ನನ್ನ ಹತ್ರ ಯಾವ್ದು ಕಲರ್ ಇಲ್ವೋ ಆ ಕಲರ್ಸ್ನ ನಾನು ಬೇರೆಯವ್ರ ಹತ್ರ ಈಸ್ಕೊಂಡು ಬಂದಿದ್ದೀನಿ. ಕಟಿಂಗ್ಸ್ನೇ ನಾನು ಜಾಸ್ತಿ ಹಾಕ್ಕೊಳ್ತಾ ಇರೋದು. ನಾನು ಯಾವ ಕಲರ್ಗಳನ್ನ ಹಾಕಿಲ್ಲ ರೋಸ್ ಗಿಡನ. ಮತ್ತು ದಾಸವಾಳ ಗಿಡಗಳು ಕೂಡ ನಾನು ದುಡ್ಡು ಕೊಟ್ಟು ತೊಗೊಂಬರೋದಿಲ್ಲ. ಈ ಥರ ಕಟಿಂಗ್ಸ್ನೇ ನಾನು ಹಾಕಿ ಮನೆ ಹತ್ರ ಬೆಳ್ಕೊಳ್ತಾ ಇರೋದು. ನಾನು ಸೇವಂತಿಗೆ ಗಿಡ ಆಗಿರ್ಬೋದು ಅಥವಾ ದಾಸವಾಳ ಗಿಡ ಆಗಿರ್ಬೋದು, ನಾನು ಯಾವುದೇ ಒಂದು ಗಿಡ ಹಾಕಬೇಕು ಅಂತ ಅಂದ್ರೂ ದುಡ್ಡ ಕೊಟ್ಟು ನಾನು ಯಾವುದೂ ಸಸಿಗಳನ್ನ ಪರ್ಚೇಸ್ ಮಾಡಿಲ್ಲ. ಇದೇ ರೀತಿ ಕಟಿಂಗ್ಸ್ಗಳನ್ನೇ ಹಾಕಿ ನಾನು ಬೆಳ್ಕೊಳ್ತಾ ಇರೋದು. ಇದು ಕೂಡ ನಾನು ಇವಾಗ ಅದೇ ರೀತಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕಟಿಂಗ್ಸ್ ನಾನು ಎಲೆಗಳನ್ನ ಕಟ್ ಬಿಡಿಸೋದಿಲ್ಲ. ಆ ಎಲೆಗಳನ್ನ ಬಿಡಿಸೋದ್ರಿಂದ ಗಿಡಗಳು ಬರೋದಿಲ್ಲ. ಅಲ್ಲಿ ಸಣ್ಣ ಕಾವಡು ಹೊಡಿಬೇಕು ಅಂತಂದರೆ ಎಲೆ ಗಿಡದಲ್ಲಿ ಎಲೆಗಳು ಇರಲೇಬೇಕು, ಆವಾಗಲೇ ಗಿಡಗಳು ಚೆನ್ನಾಗಿ ಬರೋದು. ನಾವು ಯಾವುದೇ ಒಂದು ಕಟಿಂಗ್ ಹಾಕಿದ್ರೂ ನೀವು ಎಲೆನ ಬಿಟ್ಟು ನೋಡಿ, ಅದು ಖಂಡಿತ ಬಂದೇ ಬರ್ತದೆ. ನಾವು ಎಲೆ ಎಲ್ಲ ತೆಗೆದುಬಿಟ್ಟು ಬರೀ ಮೋಟದಾಗಿ ಕಡ್ಡಿಗಳನ್ನ ಕಟ್ ಮಾಡಿ ಹಾಕೋದ್ರಿಂದ ಗಿಡ ಬರೋದಿಲ್ಲ. ನೋಡಿ, ನಾನು ಯಾವುದನ್ನು ಕೂಡ ಎಲೆನ ತೆಗಿತಿಲ್ಲ, ಅದೇ ರೀತಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ರೀತಿ ಹಾಕ್ಕೊಂಡ್ರೇ ನಾನು ತುಂಬಾ ಗಿಡಗಳನ್ನ ನಮ್ಮ ಗಾರ್ಡನ್ನಲ್ಲಿ ಹಾಕ್ಕೊಂಡಿರೋದು. ನೋಡಿ, ಈ ರೀತಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಅಲ್ಲಿ ಯಾವ್ಯಾವ ಕಲರ್ಸ್ಗಳನ್ನ ನಾನು ಸಪ್ರೇಟ್ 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 ಕಟ್ ಮಾಡ್ಕೊಂಡು ಬಂದಿದ್ನೋ ಅವನ್ನ ಇಂಗ್ಡಿಸ್ಕೊಂಡು ಒಂದೊಂದು ಪಾರ್ಟ್ಗೆ ಒಂದೊಂದು ಕಲರ್ಗಳನ್ನ ಹಾಕ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಇಂಗ್ಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಆ ಕಡ್ಡಿಗಳನ್ನ ಕಟ್ ಮಾಡ್ಕೊಳ್ತೀನಲ್ಲ, ಆ ಎಲೆ ಇರೋದನ್ನು ಕೂಡ ನಾನು ಅದೇ ರೀತಿ ಹಾಕ್ಕೊಳ್ತೀನಿ. ಯಾಕೆಂದರೆ ಎಲೆ ಇರೋದು ಹಾಕ್ಕೊಂಡ್ರೇ ಗಿಡಗಳು ಬರೋದು. ಈ ಥರ ಕಡ್ಡಿಗಳು ಒಣಗೋಗ್ಬಿಡ್ತವೆ, ನಾವು ಹಾಕ್ಕೊಂಡ್ರೂ ಸರಿಯಾಗಿ ಬರೋದಿಲ್ಲ. ಈ ರೀತಿಯಾಗಿ ಇದ್ದರೆ ಗಿಡಗಳು ಎಲ್ಲವೂ ಕೂಡ ಬರ್ತವೆ. ನೀವು ಆ ಒಂದು ಸಲ ಬೇಕಾದರೆ ಟ್ರೈ ಮಾಡಿ ನೋಡಿ. ಎಲೆ ಬಿಟ್ಟು ಆ ಗಿಡದಲ್ಲಿ ಹಾಕಿ ನಾವು ಪಾ ಕಟಿಂಗ್ಸ್ನ ಹಾಕಿದ್ರೆ ಗಿಡಗಳು ಈ ರೀತಿ ಬರ್ತವೆ. ನಾನು ಯಾವುದೇ ಒಂದು ಗಿಡ ಹಾಕಿದ್ರೂ ಅದೇ ರೀತಿ ಮಾಡೋದು. ಎಲ್ಲದಕ್ಕೂ ಕೂಡ ಹಾಕ್ಕೊಂಡು ಬಂದೆ. ಇವಾಗ ನೋಡಿ, ಈ ಥರ ಹಾಕ್ಕೋಬೇಕು. ನೀವು ಕೂಡ ಮನೆಗಳಲ್ಲಿ ಏನಾದರೂ ಕಟಿಂಗ್ಸ್ಗಳನ್ನ ತೊಗೊಂಬಂದು ಹಾಕೋಕ್ಕೆ ಬರಲಿಲ್ಲ ಅಂತ ಅಂದರೆ ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಗಿಡಗಳು ಬಂದೇ ಬರ್ತವೆ.
ಇದು ಬಂದು ದಾಸವಾಳ ಗಿಡ. ಇದು ಪಿಂಕ್ ಕಲರ್ ದಾಸವಾಳ ನನ್ನ ಹತ್ರ ಇರಲಿಲ್ಲ. ಇದನ್ನು ಒಂದು ಕಟಿಂಗ್ ಇರಲಿ ನೋಡೋಣ ಹಾಕೋಣ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಇವಾಗ ಅದನ್ನು ಕೂಡ ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಕಡ್ಡಿನ ಒಂದು ಮೂರು ನಾಲ್ಕು ಕಡ್ಡಿಗಳು ಮಾಡಿ ಹಾಕಿದ್ರೆ ಎರಡು ಹೋದ್ರೂ ಒಂದಾದರೂ ಬರು ಬಂದೇ ಬರುತ್ತೆ. ಅದಕ್ಕೆ ನಾನು ಎಲ್ಲ ಕಡ್ಡಿಗಳನ್ನು ಕೂಡ ಒಂದು ಐದು ಆರು ಐದು ಆರು ಕೂಡ ಒಂದೊಂದು ಪಾಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಒಂದು ಐದು ಆರು ಹಾಕ್ಕೊಂಡ್ರೆ ಅದರಲ್ಲಿ ಮೂರು ನಾಲ್ಕು ಹೋದ್ರೂ ಒಂದಾದರೂ ಬಂದೇ ಬರ್ತವೆ, ಯಾವುದಾದ್ರೂ ಬಂದೇ ಬರ್ತವೆ, ಒಂದಾದರೂ ಮಿಸ್ ಆಗ್ದಂಗೆ ಬರ್ತದೆ ಅಂದ್ಬಿಟ್ಟು ಈ ರೀತಿ ಹಾಕ್ಕೊಳ್ತೀವಿ. ಎಲ್ಲ ಕಟ್ ಮಾಡಿ ನಾನು ಇವಾಗ ರೆಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಬ್ಯಾಗ್ಗಳು ರೆಡಿ ಆದವು ಇವಾಗ ಹಾಕ್ಕೊಂಡು. ಮತ್ತು ಇನ್ನೂ ಎರಡು ಕಟಿಂಗ್ಸ್ಗಳು ದಾಸವಾಳ ಗಿಡ ಇದ್ದಾವಲ್ಲ, ಅವನು ಕೂಡ ಹಾಕೋಬಿಡೋಣ ಇವತ್ತೇನೆ, ಬ್ಯಾಗ್ಗೆಲ್ಲ ಮಣ್ಣು ತುಂಬಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಾನು ಇವಾಗ ತ ತೊಗೊಂಬಂದಿದ್ದೀನಿ. ಅವನು ಕೂಡ ಹಾಕೋಬಿಡ್ತೀನಿ ಇವಾಗ. ಇವೆಲ್ಲ ಮುಗೀಲಿ, ಇದೆಲ್ಲ ಮುಗಿದ್ಮೇಲೆ ಅದನ್ನು ಕೂಡ ಹಾಕ್ಕೊಳ್ತೀನಿ ಇವಾಗ. ಇಷ್ಟು ಕಟಿಂಗ್ಸ್ನ ನಾನು ಇವತ್ತು ಹಾಕ್ಕೊಳ್ತಾ ಇರೋದು. ಇಷ್ಟೊಂದು ಕಟಿಂಗ್ಸ್ಗಳನ್ನ ನಾನು ಎಲ್ಲಿ ತೊಗೊಂಬಂದೆ ಅಂದರೆ, ನಾನು ಎಲ್ಲಿ ನಮ್ಮ ನಮ್ಮ ಊರಿನಲ್ಲಿ ಯಾರಾದರೂ ಮನೆಗಳ ಹತ್ರ ಹಾಕಿರ್ತಾರಲ್ಲ, ಅಲ್ಲಿ ನೋಡಿಬಿಟ್ಟು ಅವ್ರ ಹತ್ರ ಕಟ್ ಮಾಡಿ ಇಸ್ಕೊಂಬಂದಿರೋ ಗಿಡಗಳಿವು ಅಷ್ಟೇ. ನಾನು ಎಲ್ಲೂ ಹೊರಗಡೆ ಹೋಗಿಲ್ಲ, ನಮ್ಮೂರಲ್ಲೇ ನಾನು ಇಸ್ಕೊಂಡು ಬಂದು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೆಕ್ಸ್ಟು ಆ ಸಿದ್ರು ಗಿಡಗಳು ಇದೆಯಲ್ಲ, ಕಟಿಂಗ್ಸಿಂದ ಬಂದಿರೋ ದಾಸವಾಳ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಈ ಥರ ಕವರ್ಗೆ ಹಾಕ್ಕೊಂಡಿದ್ದೆ ಅವಾಗ, ಗ್ಲೋ ಬ್ಯಾಗ್ ಇರಲಿಲ್ಲ ಅಂದ್ಬಿಟ್ಟು ನಾನು ಮಣ್ಣಲ್ಲಿ ಹಾಕೋ, ನಾವು ನಮಗೆ ಗಾರ್ಡನಲ್ಲೇ ಜಾಗ ಇದೆಯಲ್ಲ ಅಲ್ಲೇ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಆದರೆ ಯಾಕೋ ಗೊತ್ತಾ ಗೊತ್ತಿಲ್ಲ ನನಗೆ ಪಾಟಲ್ಲಿ ಹಾಕ್ಕೋಬೇಕು ಅಂತ ಅನ್ನಿಸ್ತು. ಅದಕ್ಕೆ ಪಾಟಲ್ಲೇ ಹಾಕ್ಕೊಂಡು ಸ್ವಲ್ಪ ಒಂದು ಹತ್ತು ದಾಸವಾಳ ಗಿಡನ ನಾನು ಪಾಟಲ್ಲೇ ಹಾಕ್ಕೊಳ್ಳೋಣ, ಇದ್ದಿದ್ದೆಲ್ಲ ಗಾರ್ಡನಲ್ಲಿ ಜಾಗ ಇದ್ರೂ ಅಲ್ಲಿ ಬೇರೆ ಏನಾದರೂ ಬೆಳ್ಕೊಳ್ಳೋಕ್ಕಾಗುತ್ತೆ ಅಂದ್ಬಿಟ್ಟು ಈ ಥರ ಪಾಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಂಡು ಅದಕ್ಕೆ ಮಣ್ಣು, ನಾವು ಮಣ್ಣು ತುಂಬಾರ್ದು ಫಸ್ಟೇ ಪಾಟ್ಗೆ ಈ ಥರ ಕಡ್ಡಿ ಇದು ಮಾಡಿದಾಗ ಫುಲ್ಲು ಮಣ್ಣು ತೆಗೆ, ನಾವು ಹೊರಗಡೆಯಿಂದ ತೊಗೊಂಬರ್ತೀವಲ್ಲ ಗಿಡ, ನಾವು ನರ್ಸರಿಯಿಂದ ತಂದಿದ್ದನ್ನ ಫುಲ್ಲು ಮಣ್ಣು ತೆಗೆದು ಬಿಡಬೇಕು, ಬೇರೆ ಬೇರೆ ಹಾಕಬೇಕು. ಆದರೆ ಮನೆಗಳಲ್ಲಿ ಈ ಥರ ಹಾಕ್ಕೊಂಡಿದ್ದ ಗಿಡಗಳನ್ನ ನಾವು ಮಣ್ಣೆಲ್ಲ ತೆಗೆದು ಮಣ್ಣು ಅದರಲ್ಲೇ ಕಚ್ಕೊಂಡಿರಬೇಕು. ಆವಾಗ ನಾವು ಗಿಡನ ಹಾಗೆ ಹಾಕ್ಬಿಟ್ಟು ಮೇಲೆ ಮಣ್ಣು ಹಾಕಿದ್ರೆ ಸಾಕು, ಗಿಡ ತುಂಬಾ ಚೆನ್ನಾಗಿ ಬರ್ತದೆ. ಇದರಲ್ಲಿ ಮಣ್ಣು ಬಿಡಿಸೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ಎಲ್ಲ ನಾವು ಮಣ್ಣೆಲ್ಲ ನಾನು ಇವಾಗ ತುಂಬ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಯಾವುದೇ ರೀತಿಯಾದಂತಹ ಅದರಲ್ಲಿ ಮಣ್ಣು ಬಿಡಿಸಿಲ್ಲ, ಇದು ಪಾಟ್ಗೆ ಹಾಕ್ಕೊಳ್ತಾ ಇರೋದು. ಇನ್ನೊಂದಿದೆ, ಅದನ್ನು ಕೂಡ ನಾನು ಇದೇ ರೀತಿ ಹಾಕ್ಕೊಳ್ತೀನಿ. ಎರಡು ದಾಸವಾಳ ಗಿಡಗಳನ್ನು ಕೂಡ ನಾನು ಇದೇ ರೀತಿ ಹಾಕ್ಕೊಳ್ಳೋದು. ನೋಡಿ, ಅದೊಂದು ಅದಂತೂ ತುಂಬಾ ಬೇರು ಬಿಟ್ಬಿಟ್ಟಿದೆ. ಅದೆಷ್ಟು ಬೇಗ ಬೆಳೆದಿದೆ ಅಂದರೆ ಅದನ್ನು ಹಾಕಿ ನಾನು ತ್ರೀ ಮಂತ್ ಆಗಿರ್ಬೇಕಷ್ಟೇ.
ಅಷ್ಟಕ್ಕೇ ಅಷ್ಟು ಉದ್ದ ಬಂದಿದೆ ನೋಡಿ. ಎಲ್ಲ ಬೇರೆಲ್ಲ ಎಷ್ಟೊಂದು ಬಂದುಬಿಟ್ಟಿದೆ, ಈಚೆ ಹೊರಗಡೆ ಬಂದುಬಿಟ್ಟೈತೆ, ಈ ರೀತಿಯಾಗಿ ಬೆಳೆದಿದೆ. ಅದನ್ನು ನಾನು ಮಣ್ಣು ತೆಗಿಯಲ್ಲ, ಯಾಕೆಂದರೆ ನಾನು ಮಣ್ಣು ಗೊಬ್ಬರ ಎರಡು ಮಿಕ್ಸ್ ಮಾಡಿ ಹಾಕಿರೋದು. ಅದನ್ನು ಮಣ್ಣು ತೆಗಿಯೋ ಅವಶ್ಯಕತೆ ಇರಲ್ಲ. ಆದರೆ ನರ್ಸರಿಗಳಲ್ಲಿ ಅವರು ಕೋಕೋಪೀಟ್ ಹಾಕ್ಬಿಟ್ಟು ಸುಮ್ಮನೆ ಕಡ್ಡಿ ಚುಚ್ಚಿಬಿಟ್ಟು ಬೆಳೆಸಿರ್ತಾರೆ. ಆವಾಗ ಗಿಡಗಳು ತುಂಬ ಚೆನ್ನಾಗಿ ಬರೋದಿಲ್ಲ. ಅದ್ರ ಅಂಶನೆಲ್ಲ ಎಳ್ಕೊಬಿಟ್ಟಿರುತ್ತಲ್ವ, ಆವಾಗ ಏನೂ ಇರೋದಿಲ್ಲ ಅವ್ರು ಹಾಕಿರೋ ಮಣ್ಣಿನಲ್ಲಿ. ನಾವು ಈ ರೀತಿ ಅದನ್ನು ಬಿಡಿಸ್ಬಿಟ್ಟು ಬೇರನ್ನೆಲ್ಲ ಬಿಡಿಸಿ ಹಾಕೋದ್ರಿಂದ ಗಿಡಗಳು ಚೆನ್ನಾಗಿ ಬರ್ತವೆ. ನಾವು ಮನೇಲಿ ಹಾಕ್ಕೊಂಡಿರೋ ಪಾಟ್ಗಳಲ್ಲಿ ಈ ಥರ ಕಟಿಂಗ್ಸ್ಗೆ ಹಾಕ್ಕೊಂಡಿರ್ತೀವಲ್ಲ, ಅವನ್ನ ನಾವು ಮಣ್ಣು ತೆಗಿಯೋ ಅವಶ್ಯಕತೆ ಇಲ್ಲ. ಮಣ್ಣಿನ ಬೆರಕೆನೆ ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಆವಾಗ ಬೇರು ಇನ್ನೂ ಚೆನ್ನಾಗಿ ಬಿಟ್ಕೊಂಡು ಬೇಗ ಚೆನ್ನಾಗಿ ಹೂವು ಹೂವನ್ನು ಕೂಡ ಚೆನ್ನಾಗಿ ಕೊಡುತ್ತೆ. ನಾನು ನೋಡಿ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಮಣ್ಣನ್ನು ಕೂಡ ಸುಮ್ಮನೆ ಮೇಲೆ ಹಾಗೆ ಸುರ್ಕೋತಾ ಇದ್ದೀನಿ. ಮಣ್ಣೇನು ಟೈಟ್ ಮಾಡಿಲ್ಲ ನಾನು, ಲೂಸಾಗಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಇಷ್ಟು ಪಾಟ್ಗಳು ಇವಾಗ ರೆಡಿಯಾದ ಸ್ನೇಹಿತರೆ. ನೋಡಿ ಇಷ್ಟು ಕಟಿಂಗ್ಸು ಇವತ್ತಿನ ವಿಡಿಯೋದಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ ನಾನು ಎಷ್ಟು ಪಾಟ್ಗಳಿಗೆ ಹಾಕ್ಕೊಂಡಿದ್ದೀನಿ ಇವತ್ತು, ಎಷ್ಟು ರೆಡಿ ಆದ ಪಾಟ್ಗಳು ಅಂತ. ಎಲ್ಲ ಕ್ಲಿಯರ್ ಆಯಿತು, ಎಲ್ಲನೂ ಕೂಡ ಹಾಕಿದ್ದೀನಿ ಇವತ್ತು. ಎಲ್ಲ ಪಾಟ್ಗಳು ರೆಡಿ ಆದ ನೋಡಿ ಸ್ನೇಹಿತರೆ, ಯಾವ ರೀತಿ ಕಾಣಿಸುತ್ತೆ ಅಂತ ಇವಾಗ ಗಾರ್ಡನ್ನು. ನಮ್ಮ ಮನೆಯಲ್ಲಂತೂ ತುಂಬಾ ಬೈತಾರೆ, ಅಷ್ಟೊಂದು ಗಾರ್ಡನಲ್ಲಿ ಜಾಗ ಇದ್ರೂ ಬರೀ ಪಾಟ್ಗಳ್ದೇ ಹುಚ್ಚು ನಿನಗೆ, ಪಾಟಲ್ಲಿ ಬೆಳೆಸ್ಬೇಕು ಪಾಟಲ್ಲಿ ಬೆಳೆಸ್ಬೇಕು ಅಂತ. ನೋಡಿ ಇವತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಪಾಟಲ್ಲಿ ಬೆಳೆಸ್ತಿರೋದಕ್ಕೆ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.